ಸಾಮಾನ್ಯ ವರ್ಗಾವಣೆಗೆ ಸಂಬಂಧಪಟ್ಟ ಹಾಗೆ ಒಂದು ಮಹತ್ವದ ಪ್ರಕಟಣೆ ಇಲಾಖೆಯಿಂದ ಬಿಡುಗಡೆ ಆಗಿರುವಂತದ್ದು. ಸೊ ದಯಮಾಡಿ ಕೊನೆವರೆಗೂ ನೋಡೋ ಪ್ರಯತ್ನ ಮಾಡಿ. ಏನ್ ಹೇಳಿದರೆ, ಏನ್ ಕತೆ, ಸೊ ಅವಕಾಶವನ್ನು ಹೇಗೆ ಮಾಡಿದ್ದಾರೆ, ಇಲ್ಲಿ ಯಾರಿಗಾಗಿದೆ ಅಂತ ನೋಡಿ. ಇಲ್ಲಿ ಇಪ್ಪತ್ತಾರು ಎಂಟು ಇಪ್ಪತ್ತೈದು ಜಸ್ಟ್ ನಿನ್ನೆಯಷ್ಟೇ ಬಂದಿರತಕ್ಕಂಥ ಒಂದು ಇಲಾಖೆಯ ಪ್ರಕಟಣೆ ಇದು. ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ ಕಡೆಯಿಂದ. ಮೊದಲು ಸಬ್ಜೆಕ್ಟ್ ನೋಡಿ ಏನಿದೆ ಅಂತ. ಶಿಕ್ಷಕರ ಸಾಮಾನ್ಯ ವರ್ಗಾವಣೆ ಸಂಬಂಧ ಹೆಚ್ಚುವರಿ ಪಟ್ಟಿಯಲ್ಲಿರುವ ಶಿಕ್ಷಕರು ಕೋರಿಕೆ ವರ್ಗಾವಣೆ ಅರ್ಜಿ ಸಲ್ಲಿಸಿರುವ ಶಿಕ್ಷಕರುಗಳಿಗೆ ಆಕ್ಷೇಪಣೆ ಸಲ್ಲಿಸಲು ಹಾಗೂ ಆಕ್ಷೇಪಣೆಗಳನ್ನು ನಿಯಮಾನುಸಾರ ಪರಿಶೀಲಿಸಿ ಕ್ರಮವಹಿಸಲು ಕಾಲಾವಕಾಶ ನೀಡುವ ಬಗ್ಗೆ. ಇದಕ್ಕೆ ಸಂಬಂಧಪಟ್ಟಂಗೆ ಅಸೆಂಬ್ಲಿಯಲ್ಲಿ ಒಂದಷ್ಟು ಡಿಸ್ಕಷನ್ ಆಗಿತ್ತು. ನೀವು ಯಾಕೆ ಅವ್ರಿಗೆ ಅಬ್ಜೆಕ್ಷನ್ ಫೈಲ್ ಮಾಡಲಿಕ್ಕೆ ಲಿಮಿಟ್ ಮಾಡ್ಬಿಟ್ಟಿದಾರ, ಇನ್ನೂ ಒಂದಷ್ಟು ಎಕ್ಸ್ಟೆಂಡ್ ಮಾಡಿ ಅವ್ರಿಗೆ ಅವಕಾಶವನ್ನು ಕೊಡಿ ಅಂತಕ್ಕಂಥದ್ದು ಈ ಅಪೋಸಿಷನ್ ಪಾರ್ಟಿಯ ಸುನೀಲ್ ಅವರು ಹೇಳಿದ್ರು. ಸೊ ಬಿಜೆಪಿ ಪಾರ್ಟಿಯಿಂದ ಅವರು ಮತ್ತೆ ಇನ್ನೂ ಸಾಕಷ್ಟು ಜನ ಇದ್ರ ಬಗ್ಗೆ ಪ್ರಶ್ನೆಯನ್ನ ಮಾಡಿದ್ರು ಅಲ್ಲಿ. ಸೊ ಫೈನಲಿ ಈಗ ನೋಡಿ, ಇನ್ನೊಂದ್ಸಲ ಓದ್ಬಿಡ್ತೀನಿ ನಾನು. ಸಾಮಾನ್ಯ ವರ್ಗಾವಣೆಯ ಸಂಬಂಧ ಹೆಚ್ಚುವರಿ ಪಟ್ಟಿಯಲ್ಲಿರುವ ಶಿಕ್ಷಕರು ಜೊತೆಗೆ ಕೋರಿಕೆ ವರ್ಗಾವಣೆ ಅರ್ಜಿ ಸಲ್ಲಿಸಿರ್ತಕ್ಕಂಥ ಶಿಕ್ಷಕರುಗಳಿಗೆ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಹಾಗೂ ಆಕ್ಷೇಪಣೆಯನ್ನ ನಿಯಮಾನುಸಾರ ಅದನ್ನ ವೆರಿಫೈಡ್ ಮಾಡಿ ಕ್ರಮ ವಹಿಸ್ಕೊಳ್ಳಿಕ್ಕೆ ಏನ್ ಮಾಡಿದ್ರೆ ಈಗ ಕಾಲಾವಕಾಶವನ್ನ ಕೊಟ್ಟಿದ್ದಾರೆ ನೀಡುವ ಬಗ್ಗೆ ಅಂತ ಇದೆ ಈಗ. ಸೊ ಉಲ್ಲೇಖ ನಾನು ಜಾಸ್ತಿ ಓದ್ಲಿಕ್ಕೆ ಹೋಗಲ್ಲ. ಸೊ ಇಲ್ಲಿ ಮೇನ್ ಏನಿದೆ ಅದನ್ನ ಓದ್ಬಿಡ್ತೀನಿ ನಾನು ಇಲ್ಲಿ. So here we go. Karnataka ರಾಜ್ಯ ಸಿವಿಲ್ ಸೇವೆಗಳು ಶಿಕ್ಷಕನ ಶಿಕ್ಷಕರ ವರ್ಗಾವಣೆ ನಿಯಂತ್ರಣ ಅಧಿನಿಯಮ ಎರಡ್ ಸಾವಿರದ ಇಪ್ಪತ್ತು ಹಾಗೂ ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳು ಶಿಕ್ಷಕರ ವರ್ಗಾವಣೆ ನಿಯಂತ್ರಣ ನಿಯಮಗಳು ಎರಡ್ ಸಾವಿರದ ಇಪ್ಪತ್ತರ ಹಾಗೂ ವರ್ಗಾವಣೆ ತಿದ್ದುಪಡಿ ಕಾಯ್ದೆ ಮತ್ತು ನಿಯಮಗಳು ಎರಡ್ ಸಾವಿರದ ಇಪ್ಪತ್ತೆರಡರ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಿಕ್ಷಕರ ಸಾಮಾನ್ಯ ವರ್ಗಾವಣೆ ಪ್ರಕ್ರಿಯೆ ಚಾಲ್ತಿಯಲ್ಲಿದ್ದು ಈಗಾಗಲೇ ರನ್ನಿಂಗ್ ನಡೀತಾ ಇದೆ. ಉಲ್ಲೇಖ ಒಂದರ ವರ್ಗಾವಣಾ ವೇಳಾಪಟ್ಟಿಯಂತೆ ಹೆಚ್ಚುವರಿ ಶಿಕ್ಷಕರ ಆಕ್ಷೇಪಣೆಗಳನ್ನು ವಿಭಾಗೀಯ ಸಹ ನಿರ್ದೇಶಕರಿಗೆ ಸಲ್ಲಿಸಲು ದಿನಾಂಕ ಇಪ್ಪತ್ತೈದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಹಾಗೂ ಕೋರಿಕೆ ಮತ್ತು ಪರಸ್ಪರ ವರ್ಗಾವಣೆಗೆ ಅರ್ಜಿ ಸಲ್ಲಿಸಿರುವ ಶಿಕ್ಷಕರು ಆಕ್ಷೇಪಣೆಗಳನ್ನು ಸಲ್ಲಿಸಲು ವಿಭಾಗೀಯ ಸಹ ನಿರ್ದೇಶಕರಿಗೆ ಸಲ್ಲಿಸಲು ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಕಾಲಾವಕಾಶವನ್ನು ನೀಡಲಾಗಿತ್ತು. ಆದರೆ ವಿಭಾಗೀಯ ಸಹ ನಿರ್ದೇಶಕರುಗಳು ಸದರಿ ಆಕ್ಷೇಪಣೆಯನ್ನ ನಿಯಮಾನುಸಾರ ಪರಿಶೀಲಿಸಿ ದೃಢೀಪಡಿಸಿ ದೃಢೀಪಡಿಸಿಕೊಂಡು ಸಾಫ್ಟ್ವೇರ್ ಅಲ್ಲಿ ಹಿಂದೀಕರಿಸ್ ಹಿಂದೀಕರಿಸಲಿಕ್ಕೆ ಕಾಲಾವಕಾಶವನ್ನು ಕೋರಿ ಉಲ್ಲೇಖ ಮೂರರಂತೆ ಮನವಿಯನ್ನು ಸಲ್ಲಿಸಿರ್ತಾರೆ. ಟೈಮ್ ನಮಗೆ ತುಂಬಾ ಕಡಿಮೆ ಇದೆ, ಇನ್ನೊಂದಷ್ಟು ಅವಕಾಶ ಕೊಡಿ ಅಂತ, ಅಂದ್ರೆ ಎಕ್ಸ್ಟೆಂಡ್ ಮಾಡಿ ಅಂತ. ಸೊ ಈ ಸಂಬಂಧ ಉಲ್ಲೇಖ ಎರಡರಂತೆ ಮಾನ್ಯ ಸರ್ಕಾರ ಪ್ರಧಾನ ಕಾರ್ಯದರ್ಶಿಗಳು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ, ಬೆಂಗಳೂರು ಇವರ ಅಧ್ಯಕ್ಷತೆಯಲ್ಲಿ ನಡೆದಂತ ಸಭೆಯಲ್ಲಿ ಸೊ ಎಲ್ಲಾ ರೀತಿ ಚರ್ಚೆ ಆದ ನಂತರದಲ್ಲಿ ಅವ್ರೇನು ನಿರ್ಧಾರ ಮಾಡ್ತಾರೆ, ಆ ಮಾಡಿದಂತ ನಿರ್ಧಾರಗಳನ್ನ ಈ ಕೆಳಕಂಡಂತೆ ಕೊಡಲಾಗಿದೆ. ಅದನ್ನ ಒಂದು ಡ್ರಾಫ್ಟ್ ಅಲ್ಲಿ ಬಹಳ ಚೆನ್ನಾಗಿ ಕೊಟ್ಟಿದ್ದಾರೆ ಇಲ್ಲಿ. ಸೊ ಕಾಲಮ್ ವೈಸು ಸೊ ಯಾವ್ಯಾವ ಡೇಟ್ಗೆ ಏನೇನಾಗಬೇಕು ಅಂತ ಹೇಳಿದ್ರೆ ಇಲ್ಲಿ. ಸೊ here we go. ಹೆಚ್ಚುವರಿ ಪಟ್ಟಿಯಲ್ಲಿರುವ ಶಿಕ್ಷಕರು ತಮ್ಮ ಆಕ್ಷೇಪಣೆಯನ್ನ ಆಯಾ ವ್ಯಾಪ್ತಿಯ ವಿಭಾಗೀಯ ಸಹ ನಿರ್ದೇಶಕರಿಗೆ ಸಲ್ಲಿಸಲು ಕಾಲಾವಕಾಶ. ಇಲ್ಲಿವರೆಗೆ ಟೈಮ್ ಇದೆ ಅವರಿಗೆ. ಕೊನೆಯ ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು, ಅಂದ್ರೆ ವಿತಿನ್ ಟೂ ಡೇಸ್ ಅಲ್ಲಿ ಅವರು ಅಬ್ಜೆಕ್ಷನ್ ಫೈಲ್ ಮಾಡಬೇಕು. ಸೊ ಯಾರಿಗೆ? ಅವರ ವ್ಯಾಪ್ತಿಗೆ ಬರ್ತಕ್ಕಂಥ ವಿಭಾಗೀಯ ಸಹ ನಿರ್ದೇಶಕರುಗಳಿಗೆ. ನೆಕ್ಸ್ಟ್.
ಅಬ್ಜೆಕ್ಷನ್ ಫೈಲ್ ಆದ್ಮೇಲೆ ಇಪ್ಪತ್ತೊಂಬತ್ತನೇ ತಾರೀಕು ವಿಭಾಗೀಯ ಸಹ ನಿರ್ದೇಶಕರು ಏನ್ ಮಾಡಬೇಕು, ಹೆಚ್ಚುವರಿ ಪಟ್ಟಿಯಲ್ಲಿರತಕ್ಕಂಥ ಶಿಕ್ಷಕರು ಸಲ್ಲಿಸಿರುವ ಆಕ್ಷೇಪಣೆಗಳನ್ನ ಆಲಿಸಿ ಅಥವಾ ಪರಿಶೀಲನೆ ಮಾಡಿ ನಿಯಮಾನುಸಾರ ಅದನ್ನ ನೀಟಾಗಿ ವೆರಿಫೈಡ್ ಮಾಡಿ ತಂತ್ರಾಂಶದಲ್ಲಿ ಅಂದ್ರೆ ಸಾಫ್ಟ್ವೇರ್ ನಲ್ಲಿ ಹಿಂದೀಕರಿಸಲಿಕ್ಕೆ ಕಾಲಾವಕಾಶ. ಅಂದ್ರೆ ಒಂದೇ ದಿನ ಟೈಮ್ ಅವ್ರಿಗೆ ಅಬ್ಜೆಕ್ಷನ್ ಫೈಲ್ ಮಾಡ್ಲಿಕ್ಕೆ ಹೆಚ್ಚುವರಿ ಶಿಕ್ಷಕರಿಗೆ ಈಗ ಆ ಇಪ್ಪತ್ತೊಂಬತ್ತನೇ ತಾರೀಕು ತನಕ ಕೊಟ್ಟಿದ್ದಾರೆ this month. ಆದ್ರೆ ಅಬ್ಜೆಕ್ಷನ್ ಫೈಲ್ ಮಾಡಿದಂತ ಎಲ್ಲ ಅಬ್ಜೆಕ್ಷನ್ ವೆರಿಫೈಡ್ ಮಾಡಿ ಸಾಫ್ಟ್ವೇರ್ ಅಪ್ಡೇಟ್ ಮಾಡ್ಲಿಕ್ಕೆ ಅವರಿಗೆ ಒಂದೇ ದಿನ ಟೈಮ್ ಕೊಟ್ಟಿದ್ದಾರೆ ವಿಭಾಗೀಯ ಸಹ ನಿರ್ದೇಶಕರಿಗೆ ಮೂವತ್ತನೇ ತಾರೀಕು ಮಾತ್ರ. ನೆಕ್ಸ್ಟ್ ಇನ್ನೊಂದು, ಕೋರಿಕೆ ಮತ್ತು ಪರಸ್ಪರ ವರ್ಗಾವಣೆಗೆ ಅರ್ಜಿ ಸಲ್ಲಿಸಿರುವ ಶಿಕ್ಷಕರು ತಮ್ಮ ಆಕ್ಷೇಪಣೆಗಳನ್ನ ಆಯಾ ವ್ಯಾಪ್ತಿಯ ವಿಭಾಗೀಯ ಸಹ ನಿರ್ದೇಶಕರಿಗೆ ಸಲ್ಲಿಸಲು ಕಾಲಾವಕಾಶ ಅಂತ. ಸೊ ನಾನು ಫಸ್ಟ್ ಹೇಳೋದು ಹೆಚ್ಚುವರಿ ಪಟ್ಟಿಯಲ್ಲಿರತಕ್ಕಂಥ ಶಿಕ್ಷಕರಿಗೆ, ಈಗ ಹೇಳ್ತಾ ಇರೋದು ಕೋರಿಕೆ ಮತ್ತು ಪರಸ್ಪರ ವರ್ಗಾವಣೆ, ಮ್ಯೂಚುವಲ್ ಟ್ರಾನ್ಸ್ಫರ್ ಅಂತ ನೀವೇನು ಕೇಳ್ತೀರೋ ಅದು ಇಲ್ಲಿ ಪರಸ್ಪರ ವರ್ಗಾವಣೆಗೆ ಅರ್ಜಿ ಸಲ್ಲಿಸಿರ್ತಕ್ಕಂಥ ಶಿಕ್ಷಕರು ತಮ್ಮ ಆಕ್ಷೇಪಣೆಯನ್ನ ಆಯಾ ವ್ಯಾಪ್ತಿಯ ವಿಭಾಗೀಯ ನಿರ್ದೇಶಕರುಗಳಿಗೆ ಫೈಲ್ ಮಾಡ್ಲಿಕ್ಕೆ ಅವಕಾಶ ಇರುವಂತದ್ದು. ಸೊ ಒಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ನೆಕ್ಸ್ಟ್ ಮಂತು ಒಂದನೇ ತಾರೀಕು ತನಕ ಟೈಮ್ ಕೊಟ್ಟಿದ್ದಾರೆ. ನೆಕ್ಸ್ಟು ಆ ಕೋರಿಕೆ ಮತ್ತು ಪರಸ್ಪರ ವರ್ಗಾವಣೆ ಅರ್ಜಿ ಸಲ್ಲಿಸಿರುವ ಶಿಕ್ಷಕರು ಸಲ್ಲಿಸಿರ್ತಕ್ಕಂಥ ಅಬ್ಜೆಕ್ಷನ್ಸ್ ಅನ್ನ ಅದನ್ನ ಕೇಳ್ಕೊಂಡು ಅಥವಾ ಅದನ್ನ ನೀಟಾಗಿ ನೋಡಿ ಪರಿಶೀಲನೆ ಮಾಡಿ ನಿಯಮಾನುಸಾರ ಅದನ್ನ ಸಾಫ್ಟ್ವೇರ್ ನಲ್ಲಿ ಹಿಂದೀಕರಿಸಲಿಕ್ಕೆ ಇವರು ಕೊಟ್ಟಿರ್ತಕ್ಕಂಥ ಕಾಲಾವಕಾಶ ಎರಡನೇ ತಾರೀಕು. ಅಂದ್ರೆ ಒಂದೊಂದು ದಿನ ಗ್ಯಾಪ್ ಒಳಗಡೆ, ಒಂದು ದಿನದ ಮಧ್ಯದ ಒಳಗಡೆ ಎಲ್ಲವನ್ನ ಅವ್ರು ಅಪ್ಡೇಟ್ ಮಾಡಬೇಕಾಗಿದೆ. ನೆಕ್ಸ್ಟ್ ಶಿಕ್ಷಕರು ತಮ್ಮ ಸೇವಾ ವಿವರಗಳನ್ನ ಇ ಡಿ ಎಸ್ ತಂತ್ರಾಂಶದಲ್ಲಿ ಅಂತಿಮವಾಗಿ ಹಿಂದೀಕರಿಸಲು ಅವಕಾಶವನ್ನು ಮಾಡಿದ್ದಾರೆ. ಅದು ಯಾವಾಗ? ಸೊ ಒಂದನೇ ತಾರೀಕಿನ, ನೆಕ್ಸ್ಟ್ ಮಂತ್ ಒಂದನೇ ತಾರೀಕಿನ ಅದು ಲಾಸ್ಟ್ ಡೇಟ್ ಅಪ್ಡೇಟ್ ಮಾಡಲಿಕ್ಕೆ. ನೆಕ್ಸ್ಟ್ ಖಾಲಿ ಹುದ್ದೆಗಳನ್ನು ಪರಿಶೀಲಿಸಿ ದೃಢೀಕರಿಸಿಕೊಳ್ಳಲು ಕಾಲಾವಕಾಶ, ಅಂದ್ರೆ ಎಲ್ಲೆಲ್ಲಿ ವೇಕೆಂಟ್ ಇದೆ ಅಂತ, ಅದು ಎರಡನೇ ತಾರೀಕು. ಅದಕ್ಕೂ ಕೂಡ ಅಂದ್ರೆ ಯಾವುದಕ್ಕೂ ಜಾಸ್ತಿ ಟೈಮ್ ಕೊಟ್ಟಿಲ್ಲ ಇಲ್ಲಿ. So one or two days ಒಳಗಡೆ ಎಲ್ಲಾ ಪ್ರಕ್ರಿಯೆಗಳು ಅಪ್ಡೇಟ್ ಆಗಬೇಕು ಅನ್ಲಿಕ್ಕೆ ಸಂಬಂಧಪಟ್ಟ ಹಾಗೆ ಸೊ ಇದನ್ನು ಬಿಡುಗಡೆ ಮಾಡಿರುವಂಥದ್ದು ಇಲ್ಲಿ ಡೇಟ್ಸ್ ಅನ್ನ ಅವರು. ಇನ್ನು ಮಂಜೂರಾದ ಹುದ್ದೆಗಳ ವರ್ಗಾವಣೆ ಅರ್ಜಿಗಳ ಮತ್ತು ಖಾಲಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಎಲ್ಲಾ ಕಾರ್ಯಗಳನ್ನು ತಂತ್ರಾಂಶದಲ್ಲಿ ಹಿಂದೀಕರಿಸುವುದು. ನೋಡಿ ಅದು ಯಾವ ಡೇಟ್ಗೆ? ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು. ನೋಡಿ ಇನ್ನೊಂದ್ಸಲ ಓದ್ಬಿಡ್ತೀನಿ, ಈ ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ನೆಕ್ಸ್ಟ್ ಮಂತ್ ಇದು. ಸೊ ಈ ಲಾಸ್ಟ್ ಡೇಟ್ ಏನಕ್ಕೆ ಅಂದ್ರೆ ಮಂಜೂರಾದ ಹುದ್ದೆಗಳ ವರ್ಗಾವಣೆ ಅರ್ಜಿಗಳ ಮತ್ತು ಖಾಲಿ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಈ ಎಲ್ಲಾ ಕಾರ್ಯಗಳನ್ನ ಸಾಫ್ಟ್ವೇರ್ ನಲ್ಲಿ ಹಿಂದೀಕರಿಸಲಿಕ್ಕೆ ಕೊಟ್ಟಿರ್ತಕ್ಕಂಥ ಕೊನೆಯ ದಿನಾಂಕ ನಾಲ್ಕು ಒಂಬತ್ತು ಇಪ್ಪತ್ತೈದು. That is very important. ನೋಡಿ ನೆಕ್ಸ್ಟ್ ಇಲ್ಲಿ ಒಂದು ಲೈನ್ ಹೇಳಿದ್ದಾರೆ ಇಲ್ಲಿ, ವರ್ಗಾವಣೆ ಪ್ರಕ್ರಿಯೆಯ ಮುಂದಿನ ಚಟುವಟಿಕೆಗಳನ್ನು ಪರಿಷ್ಕೃತ ವೇಳಾಪಟ್ಟಿಯಲ್ಲಿ ಪ್ರಕಟಿಸಲಾಗುವುದು ಅಂತ ಹೇಳಿದ್ದಾರೆ ಈಗ. ಸೊ ಮತ್ತೊಂದು ವೇಳಾಪಟ್ಟಿಯನ್ನು ಬಿಡುಗಡೆ ಪರಿಷ್ಕೃತ ವೇಳಾಪಟ್ಟಿಯನ್ನ ಸೊ ಅಲ್ಲಿ ಹೇಳ್ತೀವಿ ಅಂತ ಹೇಳಿದ್ದಾರೆ. ಸೊ ಇದಿಷ್ಟು ಆ ಈ ಸಾಮಾನ್ಯ ವರ್ಗ ವರ್ಗಾವಣೆಗೆ ಸಂಬಂಧಪಟ್ಟ ಹಾಗೆ ಹೆಚ್ಚುವರಿ ಪಡೆದಿರತಕ್ಕಂಥ ಶಿಕ್ಷಕರು ಸೊ ಏನು ಒಂದು ನಮ್ಮ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಆ, ಒಂದಷ್ಟು ಕಾಲಾವಕಾಶವನ್ನು ಕೊಡಿ ಅಂತ ಹೇಳಿದ್ರು. ಈಗ ಅದನ್ನ ಫೈನಲಿ ಕಾಲಾವಕಾಶವನ್ನು ಕೊಟ್ಟು ನೋಡಿ ಎಲ್ಲಾ ಪಟ್ಟಿಯಲ್ಲಿ ಆ ಡೇಟ್ಸ್ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಅವರಿಗೆ ಮತ್ತೆ ಈ ಕೋರಿಕೆ ವರ್ಗಾವಣಾ ಶಿಕ್ಷಕರು ಅಂತ ಏನಿದ್ದಾರೆ ಅವರಿಗೆ ಸಂಬಂಧಪಟ್ಟ ಹಾಗೆ. ಸೊ ಎಲ್ಲವೂ ಬ್ರೀಫ್ ಆಗಿತ್ತು. ಇದನ್ನ ಒಂದು ಇಲಾಖೆಯ ಅಫಿಷಿಯಲ್ ಪ್ರಕಟಣೆ ಏನು ಬಂದಿದೆ ಅದನ್ನ ಇಟ್ಕೊಂಡು ನಿಮಗೆ ನಮ್ಮ ವಾಹಿನಿ ಮುಖಾಂತರ ಬಗ್ಗೆ ಹೇಳಿದ್ದೀನಿ. ನೋಡೋಣ. ಸೊ ಕಾಲಕಾಲಕ್ಕೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನೇ ಅಪ್ಡೇಟ್ಸ್ ಬಂದರೂ ಕೂಡ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಕ್ಕಂಥ ಪ್ರಯತ್ನ ಅಂತೂ ನಮ್ಮ ಕಡೆಯಿಂದ ಇದ್ದೇ ಇರುತ್ತೆ. ಸದ್ಯಕ್ಕೆ ಇಷ್ಟು ಹೊತ್ತು ವಿಡಿಯೋ ನೋಡಿದಂತ ನಿಮಗೆಲ್ಲ ಧನ್ಯವಾದ. Thank you so much.